Hello friends, welcome back to Sunshine Kannada blog. ಎಲ್ಲರೂ ಹೇಗಿದ್ದೀರಾ? ಇದು ಸ್ಯಾಟರ್ಡೇ ಬ್ಲಾಗ್ ಆಗಿರುತ್ತೆ. ನಾನು ಊರಿಂದ ಮನೆಗೆ ಬಂದಿದ್ದೆ ಅಲ್ಲ, ಸೊ ಇನ್ನು ಸ್ಯಾಟರ್ಡೇ ಮತ್ತೆ ಊರಿಗೆ ಹೋಗ್ಲಿಕ್ಕೆ ಅಂತ ಹೇಳಿ ಹೊರಡ್ತಾ ಇದ್ದೆ. ಫ್ರೈಡೇ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಮಂಗಳೂರು ಫುಲ್ ಬಂದಾಗಿತ್ತು, ಬಸ್ ಕೂಡ ಇರಲಿಲ್ಲ, ಏನೂ ಇರಲಿಲ್ಲ. ಹಾಗಾಗಿ ಯಾಕೆಂದ್ರೆ ಅದು 6 ಡೇ ಹೀಗೆ ಇರುತ್ತೆ ಅಂತ ಹೇಳಿದ್ರಲ್ಲ, ಇನ್ನು ಊರಿಗೆ ಹೋಗ್ಲಿಕ್ಕೆ ಬಸ್ ಇದೆಯೋ ಇಲ್ವಾ ಅಂತ ಹೇಳಿ ತುಂಬಾನೇ ಟೆನ್ಷನ್ ಆಗಿತ್ತು. ಬಟ್ ಕೆಲಸದವ್ರು ಹೇಳಿದ್ರು ಬಸ್ ಎಲ್ಲ ಇದೆ, ನೀವು ಹೋಗ್ಬೋದು ಅಂತ ಹೇಳಿ ಸ್ವಲ್ಪ ಮೈಂಡ್ ರಿಲೀಫ್ ಆಯ್ತು. ಹಾಗಾಗಿ ಇನ್ನು ಬೆಳಗ್ಗೆ ತಿಂಡಿಗೆ ನಾನು ಪಪ್ಸ್ನ ತಂದಿದ್ದು, ಅದನ್ನೆಲ್ಲ ಬಿಸಿಗೆ ಇಟ್ಟಿದ್ದೀನಿ. ಊರಿಗೆ ಬಂದು ನೆಕ್ಸ್ಟ್ ಡೇ ಇಂದನೇ ಸ್ವಲ್ಪ ಜ್ವರ, ಶೀತ, ಕೆಮ್ಮು ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದೆ. ನನಗೂ ಹುಷಾರಿಲ್ಲ, ಹಸ್ಬೆಂಡ್ಗೂ ಹುಷಾರಿಲ್ಲ. ಯಾಕೆಂದ್ರೆ ಓಡಾಡ್ತಿರೋದ್ರಿಂದ ವೆದರ್ ಕೂಡ ಚೇಂಜ್ ಆಗುತ್ತಲ್ಲ, ಹಾಗಾಗಿ ಈ ರೀತಿ ಆಗಿದೆ. ಇನ್ನು ಶೀತಕ್ಕೆ ಕಾಫಿ ಕುಡಿದ್ರೆ ಒಳ್ಳೇದು ಅಂತ ಹೇಳಿ ನಾನು ಕಾಫಿನ ಮಾಡ್ಕೊಳ್ತಾ ಇದ್ದೀನಿ. ಹಸ್ಬೆಂಡ್ ಕೂಡ ಬಂದು ಚಹಾ ಕುಡಿದು ಬೇಗ ಹೊರಡು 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 ಅಂತ. ಹೊರಡೋ ಮುಂಚೆ ಅಡಿಗೆ ಕೂಡ ಮಾಡ್ಬೇಕು. ನನಗೆ 8, 8:30ಗೆ ಡೈರೆಕ್ಟ್ ಬಸ್ ಸಿಕ್ಕಿದ್ರೆ ನನಗೆ ಆರಾಮಾಗಿ ಹೋಗ್ಬೋದು, ಬಸ್ ಚೇಂಜ್ ಮಾಡ್ಬೇಕನ್ನೋ ಅವಶ್ಯಕತೆ ಇರಲ್ಲ. ಹಾಗಾಗಿ ನಾನು ನನ್ನ ಕೆಲಸನ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಹಸ್ಬೆಂಡ್ ಮೂಡ್ಬಿದ್ರೆ ತನಕ ಡ್ರಾಪ್ ಮಾಡ್ತಾರೆ, ಅಲ್ಲಿಂದ ನಾನು ಬಸ್ನ ಹಿಡ್ಕೊಂಡು ಸೀದಾ ಮನೆಗೆ ಬರ್ತೀನಿ. ಬಟ್ ಬಸ್ಸಲ್ಲಿ ಕೂಡ ಜಾಗನೇ ಸಿಗ್ಲಿಲ್ಲ ಇವತ್ತು. ಮೂಡ್ಬಿದ್ರೆ ಉಜಿರೆ ಟು ನಾನು ಸ್ಟ್ಯಾಂಡಿಂಗ್ ಅಲ್ಲೇ ಆಗೋಯ್ತು, ಫುಲ್ ಟಯರ್ಡ್. ಹೇಗೋ ಮತ್ತೆ ನೆಕ್ಸ್ಟ್ ಬಸ್ ಸ್ವಲ್ಪ ಸೀಟ್ ಸಿಕ್ತು, ಆರಾಮಾಗಿ ಬಂದೆ. ಮನೆಗೆ ಬರುವಾಗ ಮಕ್ಕಳು ಆರಾಮದಲ್ಲಿ ಕೂತ್ಕೊಂಡು ಟಿವಿ ನೋಡ್ತಾ ಇದ್ರು. ನಾ ಮನೆ ರೀಚ್ ಆಗುವಾಗಲೇ ಆಲ್ರೆಡಿ 2 ಓ ಕ್ಲಾಕ್ ಆಗಿತ್ತು. ಇನ್ನೇನು ಊಟ ಟೈಮ್ ಕೂಡ ಆಗಿದೆ ಅಂತ ಹೇಳಿ ಅಮ್ಮ ಮಕ್ಕಳನ್ನ ಕರಿತಾ ಇದ್ರು ಊಟ ಬಡಿಸಿ ಕೊಡ್ಲಿಕ್ಕೆ. ಸೊ ಇನ್ನು ನಾನು ಕೂಡ ಹೋದೆ, ನನಗೂ ಊಟನ ಅಮ್ಮ ಹಾಕೊಟ್ರು. ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇದೀವಿ. ಇನ್ನೇನು ನೆಕ್ಸ್ಟ್ ಡೇ ಸಂಡೇ ಆಗಿರೋದ್ರಿಂದ ಹಾಸನ್ಗೆ ಫಂಕ್ಷನ್ಗೆ ಹೋಗ್ಲಿಕ್ಕಿತ್ತು. ಹಾಗಾಗಿ ಸ್ವಲ್ಪ ಬೆಳಿಗ್ಗೆ ಬೇಗನೆ ಎದ್ದು ಬಿಸಿನೀರ್ನ ಕುಡಿಯೋಣ ಅಂತ ಹೇಳಿ ಬಿಸಿಗೆ ಇಟ್ಟಿದ್ದೀನಿ. ಅತ್ತಿಗೆ ಕೂಡ ತಿಂಡಿಗೆ ರೆಡಿ ಮಾಡ್ತಾ ಇದ್ರು. ಇನ್ನು ಚಟ್ನಿಗೆ ಕೂಡ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ, ಅದನ್ನ ಮತ್ತೆ ರುಬ್ಕೊಳ್ತಾರೆ. ತಿಂಡಿಗೆ ದೋಸೆಯನ್ನ ಮಾಡ್ತಾ ಇದ್ದಾರೆ ಅತ್ತಿಗೆ. ಅವರು ಸ್ವಲ್ಪ ಕೆಲಸ ಇರೋದ್ರಿಂದ ಮತ್ತೆ ಬರ್ತೀನಿ, ನೀವು ರೆಡಿಯಾಗಿ ಹೊರಡಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾವು ರೆಡಿ ಆಗ್ಲಿಕ್ಕೆ ಹೋದ್ವಿ. ಅವರು ದೋಸೆಯನ್ನ ಹಾಕಿಡ್ತಾ ಇದ್ದಾರೆ. ಅಕ್ಕ ಮಕ್ಳು ಕೂಡ ಬಂದ್ರು. ಅಕ್ಕ ಮಗಳು ಇಬ್ರು ರೆಡಿ ಆಗಿದ್ದಾರೆ. ಇನ್ನ ಮಕ್ಳು ಕೂಡ ಒಬ್ರೊಬ್ರೆ ಬ್ರೇಕ್ಫಾಸ್ಟ್ ನ ಮಾಡ್ಕೊಂಡು ನಾವು ಹಾಸನ್ ಮಾಸ್ಗೆ ಹೋಗ್ತೀವಿ. ಮಾಸ್ ಇರೋದು ನಮ್ಗೆ 9 ಓ ಕ್ಲಾಕಿಗೆ. ಸೊ ಅಷ್ಟೊಳಗೆ ರೀಚ್ ಆಗ್ಬೇಕಲ್ಲ, ಹಾಗಾಗಿ ಹೋಗಿ ನಾವು ಮಾಸ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ನಿಂತ್ಕೊಂಡಿದೀವಿ.
ಫಸ್ಟ್ ಹೋಲಿ ಕಮ್ಯುನಿಯನ್ನು ಸುಮಾರು 26 ಮಕ್ಕಳಿಗಿತ್ತು. ಹಾಗಾಗಿ ನೋಡ್ಬೋದು ನೀವು, ಎಲ್ಲ ಕಡೆ ವೈಟ್ ವೈಟ್ ಡ್ರೆಸ್ ನೋಡ್ಲಿಕ್ಕೇನೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ನಮ್ಮ ಕಸಿನ್ ಮಕ್ಕಳು ಎಲ್ಲಿ ಕಾಣ್ತಾ ಇಲ್ವಲ್ಲ ಅಂತ ಹೇಳಿ ಹಿಂಗೆ ಹುಡ್ಕೊಂಡು ಹೋಗ್ತಾ ಇದ್ವಿ. ಸೊ ಆನ್ the way ನೋಡಿ, ಇವಳ ಹೆಸರು ಜೂಡಿತ್ ಮರಿಯಾ ಅಂತ ಹೇಳಿ ಸಿಕ್ಕಿದ್ರು. ನಂತರ ನಾವು ವಿಶ್ ಮಾಡಿದ್ವಿ.
ಕಂಗ್ರ್ಯಾಚುಲೇಷನ್.
ಫಸ್ಟ್ ಹೋಲಿ ಕಮ್ಯೂನ್ ಇದ್ದಿದ್ದು ಇಬ್ಬರಿಗೆ, ಅದ್ರಲ್ಲಿ ಒಬ್ಳು ಸಿಕ್ಕಿದ್ದು, ಅಣ್ಣನ್ ಕೂಡ ಇತ್ತು, ಅವ್ನು ಸಿಗ್ಲಿಲ್ಲ. ನೋಡೋಣ ಹಾಲಲ್ಲಿ ಸಿಗ್ಬೋದು ಅಂತ ಹೇಳಿ ನಾವು ಸೀದಾ ಹಾಲ್ ಹತ್ರ ಬಂದ್ವಿ. ಹಾಲ್ ಹತ್ರ ಬಂದಿದ ತಕ್ಷಣ ಫಸ್ಟ್ ಎಂಟ್ರೆನ್ಸ್ ಜ್ಯೂಸ್ ಇತ್ತು, ಅದನ್ನ ನಾವು ಕುಡಿತಾ ಇದೀವಿ ಈಗ ಕೂತ್ಕೊಂಡು. ಇನ್ನೇನು ಎಲ್ಲ ನಮ್ಮ ಕಸಿನ್ಗಳಾಗಿರೋದ್ರಿಂದ ಎಲ್ಲ ಒಬ್ರೊಬ್ರಿಗೆ ಕೂತ್ಕೊಂಡು ಮಾತಾಡ್ತಾ ಇದೀವಿ. ಇನ್ನ ಕಸಿನ್ ಮಗ ಕೂಡ ಹಾಸನಲ್ಲೇ ಇರೋದು, ಅವನು ಸಿಗೋದೇ ಅಪರೂಪ ಆಗಿದೆ. ಸೊ ಅವನ ಹತ್ರ ಕೂಡ ನಾವು ಮಾತಾಡ್ತಾ ಇದ್ವಿ. ಇನ್ನು ಇವರು ಅಕ್ಕ ತಂಗಿಯರು ಕೂಡ ಅಪರೂಪಕ್ಕೆ ಸಿಗುದು ನೋಡಿ. ಅಮ್ಮ, ಆಂಟಿ ಮತ್ತೆ ಇಬ್ರು ಕೂಡ ಕೂತ್ಕೊಂಡು ತುಂಬಾ <laughs> ಮಾತಾಡ್ಕೊಂಡು ನಗಾಡ್ಕೊಂಡಿದ್ರು. ಸೊ ನೋಡ್ಲಿಕ್ಕೇನೆ ತುಂಬಾನೇ ಖುಷಿ ಆಗ್ತಿತ್ತು ನಂಗೆ. ಹಾಗಾಗಿ ನಾನು ವಿಡಿಯೋನ ಕೂಡ ಮಾಡ್ಕೊಂಡೆ. ಎಲ್ಲರೊಟ್ಟಿಗೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಆಗಿದ್ದೇ ಗೊತ್ತಾಗ್ಲಿಲ್ಲ. ಫಂಕ್ಷನ್ ಕೂಡ ಸ್ಟಾರ್ಟ್ ಆಯ್ತು. ಅವರಿಗೆ ಕೂಡ ಸ್ಟೇಜ್ ಮೇಲೆ welcome ಮಾಡಿದ್ರು. ಅದಾದ್ಮೇಲೆ ಕೇಕ್ ಕಟಿಂಗ್, ಕೇಕ್ ಕಟಿಂಗ್ ಆದ್ಮೇಲೆ ಕೆಲವೊಂದು ಗೇಮ್ಸ್ಗಳು ಕೂಡ ಆಯ್ತು. ಅದರಲ್ಲಿ ನಾನು ಮ್ಯೂಸಿಕಲ್ ಚೇರ್ ಗೇಮ್ಸ್ನ ವಿಡಿಯೋ ಮಾಡ್ಕೊಂಡಿದ್ದೀನಿ. ಗೇಮ್ಸ್ ಎಲ್ಲ ಆದ್ಮೇಲೆ ವಿಶ್ ಮಾಡ್ಲಿಕ್ಕಿತ್ತು. ಹಾಗಾಗಿ ನಾವು ಇನ್ನೇನು ಫ್ಯಾಮಿಲಿ ಅಲ್ವಾ, ಲಾಸ್ಟ್ ಹೋಗಿ ವಿಶ್ ಮಾಡೋಣ ಅಂತ ಹೇಳಿ ಕೊನೆಗೋಗಿ ವಿಶ್ ಮಾಡಿ ನಂತರ ನಾವು ಊಟಕ್ಕೆ ಕುತ್ಕೊಂಡಿದೀವಿ. ಫಂಕ್ಷನ್ ಎಲ್ಲ ಮುಗಿದ ನಂತರ ಸುಮಾರು ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಇನ್ನೇನು ಟೀ ಕುಡಿಯೋ ಟೈಮು, ಎಲ್ಲರಿಗೂ ಸ್ವಲ್ಪ ತಲೆನೋವು ಸ್ಟಾರ್ಟ್ ಆಗಿತ್ತ ಅಂತ ಹೇಳಿ ಹೋಟೆಲ್ಗೆ ಹೋಗಿ ಟೀನ ಕುಡಿತಾ ಇದ್ವಿ. ಇನ್ನು ಮಕ್ಕಳು ಕೂಡ ಜ್ಯೂಸ್ನ ಕುಡಿದ್ರು. ನೆಕ್ಸ್ಟ್ ನಾವು ಮಹಾರಾಜ ಪಾರ್ಕಿಗೆ ಹೋಗೋಣ ಅಂತ ಹೇಳಿ ಅಲ್ಲೇ ಪಕ್ಕದಲ್ಲೇ ಇತ್ತು, ಹೋಗಿ ವಿಸಿಟ್ ಮಾಡೋಣ, ಮಕ್ಕಳು ಕೂಡ ಇದೆಲ್ಲ ಆಟ ಆಡ್ಕೊಳ್ತಾರೆ ಅಂತ ಹೇಳಿ ಪಾರ್ಕಿಗೆ ಹೋಗ್ತಾ ಇದೀವಿ.
ಇದು ಹಾಸನದ
ಮಹಾರಾಜ ಪಾರ್ಕ್.
ಇದೇ ಬ್ರೇಕ್ ಆಗ್ತೈತೆ.
ಇನ್ನೇನ್ ಚಳ್ಳೆ ಮತ್ತೆ.
ಹಿಂಗ್ ತೆಗಿಯೋದು ಹಿಂಗೆ. ಹೋಗು.
ಹೋಗೋ ಬೇಗ. ಹಾ, ಹಿಂಗೆ ಜನ.
ಪಾರ್ಕ್ ಅಲ್ಲಿ ಆಟ ಆಡಿ ಸುಸ್ತಾಗಿ ಇನ್ನು ಮನೆಗೆ ಹೊರಡೋ ಟೈಮಲ್ಲಿ ಮಹಾಲಕ್ಷ್ಮಿ ಸ್ವೀಟ್ಸ್ಗೆ ಹೋದ್ವಿ. ಸ್ವಲ್ಪ ಕೂಲ್ ಡ್ರಿಂಕ್ಸ್ ಏನಾದ್ರು ಕುಡಿಯೋಣ ಅಂತ ಹೇಳಿ. ಅಲ್ಲಿ ಸ್ವೀಟ್ಸ್ ಇರೋದು, ಬಟ್ ಆದ್ರೂ ಕೂಲ್ ಡ್ರಿಂಕ್ಸ್ ಕೂಡ ಇತ್ತು ಅಂತ ಹೇಳಿ ಹೋದ್ವಿ. ಫ್ರೆಂಡ್ಸ್, ನೀವು ನೋಡ್ಬೋದು ಎಷ್ಟು ವೆರೈಟಿ ಆಫ್ ಸ್ವೀಟ್ಸ್ ಇತ್ತು ಅಂತ ಹೇಳಿದ್ರೆ ನಂಗೆ ನೋಡ್ಲಿಕ್ಕೇನೆ ತುಂಬಾ ಖುಷಿ ಆಯ್ತು. ಬಟ್ ಹೊಟ್ಟೆ ಮೊದಲೇ ಫುಲ್ ಆಗಿತ್ತು, ಇನ್ನು ಸ್ವೀಟ್ ತಿನ್ನಂಗಿಲ್ಲ ಅಂತ ಹೇಳಿ ಸುಮ್ಮನಾಗಿ. ತುಂಬಾನೇ ವೆರೈಟಿ ಆಫ್ ಸ್ವೀಟ್ಸ್ ಇತ್ತು. ನೀವು ಬೇಕಿದ್ರೆ ಒಮ್ಮೆ ವಿಸಿಟ್ ಮಾಡಿ. ಹಾಸನದಲ್ಲಿ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್ ಸಹ್ಯಾದ್ರಿ ಟ್ಯಾಕಿಸ್ ಹತ್ರ ಇದೆ. ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಂತೂ ಅಲ್ಲ. ಸೊ ನಂಗೆ ತುಂಬಾ ಖುಷಿ ಆಯ್ತು ಅಂತ ಹೇಳಿ ನಾನು ವಿಡಿಯೋನ ಹಾಕಿದ್ದೀನಿ ಅಷ್ಟೇ. ಅಪರೂಪಕ್ಕೊಮ್ಮೆ ನಾವು ಈ ರೀತಿ ಎಲ್ಲರೂ ಒಟ್ಟಿಗೆನೆ ಸೇರಿದ್ದು ತುಂಬಾನೇ ಖುಷಿ ಆಯ್ತು ನಮ್ಗಂತೂ. ಫಂಕ್ಷನ್ಗಿಂತ ಹೆಚ್ಚಾಗಿ ನಾವು ಒಟ್ಟಾಗಿ ಹೊರಗಡೆ ತಿರುಗಾಡಿದ್ದೆ ನಮ್ಗೆ ತುಂಬಾನೇ ಖುಷಿ ಆಯ್ತು. ಹೊರಗಡೆ ಕೂತ್ಕೊಂಡು ನಾವು ಬಾದಾಮ್ ಡ್ರಿಂಕ್ ನ ಕುಡಿದ್ವಿ. ನಂತರ ನಾವು ಮನೆಗೆ ರಿಟರ್ನ್ ಬಂದ್ವಿ. ಮನೆಯೊಳಗೆ ಬರುವಾಗ್ಲೇ ಒಳ್ಳೆ ಪರಿಮಳ ಬರ್ತಾ ಇತ್ತು. ಏನು ಅಂತ ಹೇಳಿ ಅಡಿಗೆ ಮನೆ ನೋಡುವಾಗ ಅತ್ತಿಗೆ ಕಾಯಿ ಹೋಳಿಗೆ ಕೂಡ ಮಾಡಿಟ್ಟಿದ್ರು. ಇನ್ನು ಮಕ್ಳು ಕೂಡ ಟಯರ್ಡ್ ಆಗಿದ್ರಲ್ಲ ಅಂತ ಹೇಳಿ ಅವ್ರಿಗೆ ಹಾಕಿ ಕೊಡ್ತಾ ಇದ್ದಾರೆ. ಸೊ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ subscribe ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ಆಲ್ರೆಡಿ subscribe ಆಗಿರೋರು ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for.